ತುಳುನಾಡಲ್ಲಿ ನಾವೆಲ್ಲ ನಂಬಿರುವಂತಹ ದೈವದ ಬಗ್ಗೆ ಈ ಗಣೇಶನ ಕಾರ್ಯಕ್ರಮದಲ್ಲಿ ಒಂದು ದೈವ ನರ್ತನೆ ಒಂದು ಅಪಮಾನ ಮಾಡುವ ರೀತಿಯಲ್ಲಿ, ತುಳುನಾಡ ಒಂದು ಜನರ ಭಾವನೆಗೆ ಧಕ್ಕೆ ಮಾಡುವ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಒಂದು ಪಂಜುರ್ಲಿ ದೈವದ ಒಂದು ವೇಷದ ಭೂಷಣಗಳನ್ನ ಹಾಕೊಂಡು ರಸ್ತೆ ರಸ್ತೆಯಲ್ಲಿ ಅಲ್ದಾಡ್ಕೊಂಡು ಒಂದು ಅವಮಾನ ಮಾಡುವ ರೀತಿಯಲ್ಲಿ ನಮಗೆ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿತ್ತು. ಆ ವ್ಯಕ್ತಿಯ ವಿರುದ್ಧ ಯಶವಂತಪುರ ಠಾಣೆಯಲ್ಲಿ ಈಗ ಪ್ರಕರಣ ದಾಖಲು ಮಾಡಿದೀವಿ. ನಮಗೆ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಅವ್ರನ್ನ ಕರೆದು ಒಂದು ಬುದ್ಧಿವಾದ ಹೇಳುವಂತದ್ದು ಮತ್ತೆ ಕಾನೂನು ರೀತಿ ಏನು ಕ್ರಮ ತಗೋಬೇಕು ಅದನ್ನ ತಗೊಳ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಮಾಡಿದ ತಪ್ಪಾಯಿತು. ಹಂಗಂದ್ರೆ ನಾನು ಬಂದು ವರಾಹದೇವ್ರ ಭಕ್ತಾನೆ. ಹಂಗಂದ್ರೆ ನಾನು ಎಲ್ಲಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಫಸ್ಟ್ ಹಂಗಂದ್ರೆ ಮುತ್ಯಾರಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದೆ. ಈಗ ಆದ್ಮೇಲೆ ಅಮ್ಮನ ಹತ್ರ ಬಂದು ಏಳು ವರ್ಷ ಆಯಿತು ಎಲ್ಲಮ್ಮ ದೇವಸ್ಥಾನ ಹತ್ರ ಬಂದು. ಹಂಗಂದ್ರೆ ವರಹ ಅಂದ್ರೆ ನಮ್ಗೆ ತುಂಬಾ ಪ್ರಾಣ. ಹಂಗಂದ್ರೆ ಅದಕ್ಕೆ ಮುಂಚೆ ನಾನು ಸ್ವಲ್ಪ ಕೇಳಿದ್ದೀನಿ ದೇವ್ರ ಬಗ್ಗೆ. ಆಮೇಲೆ ಇವರು ಯಾವಾಗ ಇದು ವರಹ Kaantara ಫಿಲಂ ಬಂತು ಅವಾಗಿಂದ ಅವ್ರ ಮೇಲೆ ತುಂಬಾ ನನಗೆ ಭಕ್ತಿ ಕೂಡ. ತುಂಬಾ ವೆಂಕಟೇಶ್ವರ ಗೋವಿಂದ ಅಂದ್ರೆ ಅಷ್ಟೊಂದು ಇಷ್ಟ ನನಗೆ. ಅವ್ರ ರೂಪ ಬಂದು ಇನ್ನೊಂದು ವರಹ ಅಂತ ನನ್ಗೆ ಗೊತ್ತಾಯ್ತು. ವರಹ ಮಾಡ್ಬೇಕಂತ ತುಂಬಾ ಆಸೆ. ಯಾವಾಗ ನಾನು ಅದು ಆ ಫಿಲಮ್ ಇಂದ ನೋಡ್ಕೊಂಡು ಬಂದು, ಹಂಗಂದ್ರೆ ನಿಮ್ಗೆ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇದೆ, ಆ ವರಹ ದೇವ್ರಿಗೆ ಅಷ್ಟೊಂದು ಶಕ್ತಿ ಇದೆ ಅಂತ ನಾನು ಈ ಫಿಲಂ ನೋಡಿದ್ಮೇಲೆ ಇನ್ನ ತಿಳ್ಕೊಂಡೆ. ಆದ್ರೆ ನಮ್ಮ ಮೇಲೆ ಇಷ್ಟೊಂದು ದೇವರು ಇಳಿತಾ ಇದೆಯಲ್ಲ, ನನ್ ಎಲ್ಲಮ್ಮ ಬರ್ತಾರೆ ಮನೆ, ನಮ್ಮ ಪಟ್ಟ ಹೇಳ್ತೀವಿ, ಪ್ರತಿ ಗುರುವಾರ ಗುರುವಾರ ಪಟ್ಟ ಇರುತ್ತೆ, ದೇವ್ರು ಬರುತ್ತೆ. ಅದಕ್ಕೆ ನನಗೆ ಬಂದು ಯಾವಾಗ್ಲೂ ಬಂದು ಶನಿವಾರದಲ್ಲಿ ನಾನು ಪರಮಾತ್ಮನ ಪೂಜೆ ಮಾಡುವಾಗ ಅವ್ರ ನೆನಪು ಬರುತ್ತೆ ನನಗೆ ಯಾವಾಗ್ಲೂ. ಆ ಸಾಂಗ್ ಕೇಳಿದ್ರೆ ನನ್ನ ಥರ ಮೈ ಇದಾಗತ್ತೆ. ಆ ಥರ ಬಂದು ನಂಗೆ ಅವ್ರು ಮಾಡ್ಲೇಬೇಕಲ್ಲ, ಈ ಥರ ಎಲ್ಲಿ ನಾನು ಚಾನ್ಸ್ನ ಇದು ಮಾಡ್ಕೊಳ್ಳೋಂತ ಈ ಥರ ಗಣಪತಿ ಹಬ್ಬ, ಗಣಪತಿ ಹಬ್ಬದಲ್ಲಿ ಹಬ್ಬದ ಗಣೇಶದಲ್ಲಿ ನಾವು ಮಾಡಬೇಕು. ಬೇರೆ ಯಾವ್ದ್ರಲ್ಲಿ ಮಾಡ್ತಾ ಮಾಡಿಲ್ಲ ನಾನು. ಗಣಪತಿನ ಇಟ್ಟು ದೇವ್ರ ಮೂಲಕ ಮಾಡ್ತಾನೆ. ಸರಿ, ಎಲ್ಲದಕ್ಕೂ ನಾನು ರೆಡಿಯಾಗಿ ಮಾಡಿದೆ. ನಿಮ್ಗೆ ನನ್ನ ನಾನು ಮಾಡಿದ್ದು ಏನಾದರೂ ತಪ್ಪಾಗಿದ್ರೆ ನನ್ನ ಕ್ಷಮೆ ಕೇಳ್ಕೊಡ್ತೀನಿ.